ಹಲೋ ಫ್ರೆಂಡ್ಸ್, ಇವತ್ತು ಒಂದು ಕೇಬಲ್ ಬ್ರಿಡ್ಜ್, ಸಿಗಂದೂರು ಕೇಬಲ್ ಬ್ರಿಡ್ಜ್ನ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಶರಾವತಿ ನದಿ ಏನಿದೆ, ಈ ಶರಾವತಿ ನದಿ ತಾಯಿಯ ಮಡಿಲ ಮಕ್ಕಳು, ಮುದ್ದು ಮಲೆನಾಡಿನ ಪ್ರಜೆಗಳು, ಆಮೇಲೆ ಕೋಟ್ಯಾಂತರ ಜನರು ಸಿಗಂದೂರಿಗೆ ಬರುವಂಥ ಭಕ್ತಾದಿಗಳ ಇದು 60-70 ವರ್ಷಗಳ, ಅಂದರೆ 6 ದಶಕಗಳ ಕನಸು. ಇದೇ ತಿಂಗಳು 14ನೇ ತಾರೀಕು, ಅಂದರೆ ಈಗ ಜುಲೈ 14ನೇ ತಾರೀಕು ಲೋಕಾರ್ಪಣೆ ಆಗಲಿದೆ. ನಮಗೆ ತುಂಬ ಖುಷಿ ವಿಚಾರ. ಈ ಕೇಬಲ್ ಬ್ರಿಡ್ಜ್ ಸುಮಾರು 2.44 ಕಿಲೋಮೀಟರ್ ಉದ್ದ ಹೊಂದಿದ್ದು, ಇದು ಭಾರತದ ಎರಡನೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದೆ. ಈ ಕೇಬಲ್ ಬ್ರಿಡ್ಜ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ಕಾರದ ಕಿರಿಯ ಮತ್ತು ಹಿರಿಯ ಎಲ್ಲ ಅಧಿಕಾರಿಗಳಿಗೂ ನನ್ನ ನಮಸ್ಕಾರಗಳು. ಜೊತೆಗೆ ಬಹು ಮುಖ್ಯವಾಗಿ ಅಲ್ಲಿ ಕಟ್ಟಿದಂಥ ಸಾಮಾನ್ಯ ಕೂಲಿ ಕಾರ್ಮಿಕರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ತಿಳಿಸೋಣ. ನಿಮಗೆ ಈ ಬ್ರಿಡ್ಜ್ ಮೇಲೆ ಹೋಗುವಂಥ ಅವಕಾಶ ಯಾವಾಗಾದ್ರೂ ಸಿಕ್ಕಿದ್ರೆ ದಯವಿಟ್ಟು ಆ ಸಾಮಾನ್ಯ ಕೂಲಿ ಕಾರ್ಮಿಕರನ್ನು ನೆನೆಸ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆ.